2023-24ನೇ ಸಾಲಿನ SC/ST ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಬೇಕೆಂದು ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಜಮಖಂಡಿ ನಗರದ ಬಾಗಲಕೋಟೆಯ ವಿಶ್ವವಿದ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಯಾರನ್ನೇ ಕೇಳಿದರೂ ಬೇರೆ ಬೇರೆ ಕಡೆ ಕಳಿಸ್ತಾರೆ, ಆದರೆ ಯಾರೂ ಕೂಡ ಲ್ಯಾಪ್ಟಾಪ್ಗಳನ್ನು ನೀಡುತ್ತಿಲ್ಲ. ಸರ್ಕಾರದಿಂದ ಬಂದಿರುವಂತಹ ಲ್ಯಾಪ್ಟಾಪ್ಗಳನ್ನು ನೀಡುವುದು ಕರ್ತವ್ಯ. ಹೀಗಾಗಿ ಯಾರೂ ಕೂಡ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಭಾರ ಕುಲಪತಿ ದಯಾನಂದ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚೈತ್ರ ನಾಗಪ್ಪಗೋಳ್, ಭುವನೇಶ್ವರಿ ಪೋತಿ, ಕಾಳೇಶ್ ಹಲಗಿ, ಅಕ್ಕಯ್ಯ ಬಾಲ್ತಿ, ಲಕ್ಷ್ಮೀ ಗೌಂಡಿ, ಸಚಿನ್ ಕಾಂಬ್ಳೆ ಸೇರಿದಂತೆ ವಿದ್ಯಾರ್ಥಿ ಪ್ರಮುಖರು ಉಪಸ್ಥಿತರಿದ್ದರು.
ನಾ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಜಮಖಂಡಿಯಿಂದ ಮಾತಾಡತ್ತೀನಿ ರೀ. ನಮ್ದು SC/ST ಇಂದ ಪ್ರತಿ ವರ್ಷ ಲ್ಯಾಪ್ಟಾಪ್ ಕೊಡ್ತಿದ್ರಿ. ಆದ್ರೆ ಈ ಸಲ ರೀ ಲ್ಯಾಪ್ಟಾಪ್ ಕೊಡಾಕ ಹಿಂದ ಮುಂದ ನೋಡತ್ತಾರಿ. ಮೊನ್ನೆ 28ನೇ ತಾರೀಕ ವೈವಾಗ್ ಹೋಗಿದ್ದಿರಿ. ವೈವಾಗ್ ಹೋದಾಗ ಅತ್ತ ಲ್ಯಾಪ್ಟಾಪ್ ಕೇಳ್ಕೊಂಬರ್ಬೇಕಂತ ಹೋದ್ರ VC sir ಇಲ್ಲ, ನೀವು ಬಾಗಲಕೋಟೆ ಯೂನಿವರ್ಸಿಟಿ ಸಂಬಂಧಪಟ್ಟಿದ್ ಅವ್ರಂತಾರಿ, ಬಾಗಲಕೋಟೆ ಯೂನಿವರ್ಸಿಟಿ ಸಂಬಂಧಪಟ್ಟದಂತ ಹೇಳಿ ಅವ್ರಂತಾರಿ. ಇಲ್ಲಿ ಕೇಳೋಣ ನೀವು ಚೆನ್ನಮ್ಮ ಯೂನಿವರ್ಸಿಟಿ ಸಂಬಂಧಪಟ್ಟದಂತ ಅವ್ರಂತಾರಿ. ಡೈರೆಕ್ಟ್ ಆಗಿ ನಮ್ಮ ಹೆಸರಿಗೆ ಬಂದಿದ್ದು ಲ್ಯಾಪ್ಟಾಪ್ ಕೊಡಾಕ ಹಿಂದ ಮುಂದ ನೋಡತ್ತಾರಿ. ಅದ್ರ ಸಂಬಂಧ ನಮ್ಗೆ ಲ್ಯಾಪ್ಟಾಪ್ ಬೇಕಂತ ಕೇಳ್ಕೊತೀನಿ.
ನನ್ನ ಹೆಸರು ಸಚಿನ್ ಕಾಂಬ್ಳೆ ರೀ. ನಾನು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಸ್ನಾತಕೋತ್ತರ ಕೇಂದ್ರದ ಜಮಖಂಡಿಯ ವಿದ್ಯಾರ್ಥಿ ಆಗಿದ್ದು, ಈ ಮೇನ್ ಕ್ಯಾಂಪಸ್ಗೆ ಆತು ಬಿಜಾಪುರಕ್ಕಾಗಿ ಲ್ಯಾಪ್ಟಾಪ್ ಮೇನ್ ಕ್ಯಾಂಪಸಲ್ಲಿ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ ಮತ್ತು ಬಿಜಾಪುರದಾಗ ಲ್ಯಾಪ್ಟಾಪ್ ಕೊಡ್ತಾನೆ ಅಂತ ಹೇಳಿದಾರೆ. ಆದ್ರೆ ನಮ್ಮ PG ಸೆಂಟರ್ದವ್ರಿಗೆ ಲ್ಯಾಪ್ಟಾಪ್ ಕೊಡಂಗಿಲ್ಲ ಅಂತ ಹೇಳ್ಯಾರ. ಇಷ್ಟೆಲ್ಲ ನಾವು ಮನವಿಗಳನ್ನ ಸಲ್ಲಿಸಿದ್ರು ನಮ್ಗೆ ಅವ್ರ ಯಾವುದೋ ನಿಮ್ಮ ಡೀಟೇಲ್ಸ್ ಬಂದೇ ಇಲ್ಲ ಅಂತ ಹೇಳ್ಯಾರ. ನಾವಾಗ್ಲಿ ಸಹಿ ಮಾಡಿ ರಗಡ ಕಳಿಸಿದೆವು, ಅವ್ರ ರೆಸ್ಪಾಂಡ್ ಇಲ್ಲ. ಮತ್ತು VC sir Thyagaraj sir ಆದವರು, ಅವ್ರು ನಮಗೆ ಲ್ಯಾಪ್ಟಾಪ್ ಕೊಡಂಗಿಲ್ಲ ಅಂತ ಹೇಳಿದಾರೆ ಕಡಾಖಂಡಿತವಾಗಿ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಕೇಳಿದಾಗ ನಾವು ಇಷ್ಟು ಕಳಿಸಿದ್ವು, ಕಳಿಸಿದ್ರು ಇಲ್ಲ ತಂದಾರು, ನೀವು ಅಲ್ಲೇ ಹೋಗಿ ಕೇಳ್ಬೇಕು ತಕ್ಷಣ ಬಾಗಲಕೋಟೆ ಯೂನಿವರ್ಸಿಟಿ ಅವ್ರು ಹೇಳೋರು. ಮತ್ತು ರಾಣಿ ಚೆನ್ನಮ್ಮಕ್ಕೆ ಹೋಗಿ ಕೇಳಿದಾಗ ಮೊನ್ನೆ 28ನೇ ತಾರೀಕ ಅವರು ನೀವು ಬಾಗಲಕೋಟೆಗೆ ಸಂಬಂಧಪಟ್ಟಿರಿ, ಬಾಗಲಕೋಟದವ್ರನ್ನೂ ಕೇಳ ತಂದಾರು. ನಾವೀಗ ಯಾವ ರೀತಿ ಹೋಗ್ಬೇಕು, ಯಾರನ್ನ ಕೇಳ್ಬೇಕು ಅನ್ನೋ ಗೊತ್ತಾಗಲಾಗೈತಿ. ಆದ ಕಾರಣ ನೀವು ಏನಾರು ನಮಗ ಮಾಹಿತಿ ಮಾರ್ಗನ ತೋರಿಸ್ಬೇಕು.
ಈಗ ನೀವು ಮನವಿ ಕೊಟ್ಟಿರ ಅಂತ ಹೇಳ್ತಾ ಇದ್ರಲ್ಲ, ಯಾರ್ಯಾರು ಕೊಟ್ಟಿದ್ರಿ ಮನವಿ, ಅವ್ರ ಹೆಸರು?
ಹಾಂ, ನಮ್ಮ ಮೂಲಕ ಇಲ್ಲಿ ನಮ್ಮೆಲ್ಲ ಹೆಸರು ಬರ್ದು ನಮ್ಮ ಸಹಿ ಮಾಡಿ ನಮ್ಮ ಅಡಿ ಸರ್ ಕಡೆಯಿಂದ ಸಿಗ್ನೇಚರ್ ಮಾಡಿಸಿ ನಾವು ಅಲ್ಲಿಗೆ ಕಳಿಸಿದ್ವಿ ಮೇನ್ ಕ್ಯಾಂಪಸ್ಗೆ.
ಯಾರಿಗೆ? ಯಾರು?
ಕುಲ ಸಚಿವ ಕುಲ ರಿಜಿಸ್ಟರ್ಗೆ RCO register ಅವ್ರಿಗೆ ಕಳಿಸಿದೀವಿ ರೀ. ಅವ್ರು ಸೈನ್ ಮಾಡ್ಕಿಸ್ಕೊಂಡು ಕೊಡ್ತಾನಂತೂ ಅವಾಗ ಇದು ಮಾಡಿದ್ರು. ಆದ್ರೆ ಈಗ ಯಾಕೆ ಇದು ಮಾಡ್ತಾರೋ ಗೊತ್ತಾಗ್ತಿಲ್ಲ.
ಇವತ್ತಿನ ದಿವಸ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇರುವಂಥ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ 4ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ನಮ್ಮ ಹತ್ರ ಬಂದಿದ್ದರು. ಅವರು ಲ್ಯಾಪ್ಟಾಪ್ ಸಲಿಂದ ಬೇಡಿಕೆಯನ್ನು ಇಟ್ಟಿದ್ದರು. ಬಟ್ ನಾವು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿರೋದ್ರಿಂದ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಅವರು ಅಡ್ಮಿಷನ್ ತಗೊಂಡಿರೋದ್ರಿಂದ ಅದನ್ನು ಅವರಿಗೆ ಲ್ಯಾಪ್ಟಾಪ್ ಕೊಡಬೇಕಾಗಿದ್ದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದವರು. ವಿದ್ಯಾರ್ಥಿಗಳು ಬಂದು ಭೇಟಿಯಾದ ನಂತರ ಅವ್ರ ಜೊತೆ ನಾನು ಮಾತಾಡಿದೆ. ನೀವು ಮನವಿಯನ್ನು ಕಳಿಸ್ಕೊಡಿ, ನಾವು ಅದನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ನಾನು ಅದನ್ನು ವಿದ್ಯಾರ್ಥಿಗಳಿಂದ ಮನವಿ ತಗೊಂಡು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಇವತ್ತೇ ಕಳಿಸುವ ವ್ಯವಸ್ಥೆಯನ್ನು ಮಾಡ್ತೀನಿ.
ಈಗ ಬಾಗಲಕೋಟ್ ಯೂನಿವರ್ಸಿಟಿ ಅಂತ ಇದು ಒಂದು ಇವಾಗ ಹೆಸರು ಬಂದಿದೆ.
ಬಂದಿದೆ.
ಬಟ್ ಇದರಲ್ಲಿ ಎರಡು ತರ ಇದಾವ.
ಇಲ್ಲ ಸರ್, ನಮ್ಮದು 2023ರಲ್ಲಿ ನಮ್ಮದು ಬಾಗಲಕೋಟೆ ವಿಶ್ವವಿದ್ಯಾಲಯ ಶುರುವಾಯಿತು. ಇವರು 2023ರಲ್ಲಿ ಇವರು ವಿದ್ಯಾರ್ಥಿಗಳಾಗಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಾಗ ಅಡ್ಮಿಷನ್ ತಗೊಂಡವರು. ಈಗ ನಮ್ಮಲ್ಲಿ ಎರಡನೇ ಸೆಮಿಸ್ಟರ್ಗೆ ವಿದ್ಯಾರ್ಥಿಗಳಿದ್ದಾರೆ. ಒಂದು ವರ್ಷ ಆಯಿತು ನಮ್ಮದು ಶುರುವಾಗಿ. ಇವರು ಒಂದು ವರ್ಷಕ್ಕಿಂತ ಮುಂಚೆನೇ ಅಡ್ಮಿಷನ್ನ ತಗೊಂಡವ್ರು ಇರೋದ್ರಿಂದ, ಇವ್ರ ಅಡ್ಮಿಷನ್ ಎಲ್ಲ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲೇ ಆಗಿರೋದ್ರಿಂದ, ಫೀ ಎಲ್ಲಾನು ಅಲ್ಲೇ ಕಟ್ಟಿರೋದ್ರಿಂದ, ಎಕ್ಸಾಮು ಅವರೇ ಕಂಡಕ್ಟ್ ಮಾಡೋದ್ರಿಂದ, officially they are all students of Rani Chennamma University.
But ಅಲ್ಲಿ ಹೋಗಿ ಅವರು ರಾಯಬಾಗ್ನಲ್ಲಿ ಹೋಗಿ ಭೇಟಿ ಆದಾಗ ಅಲ್ಲಿ ಅವ್ರು ಏನಂತಾರಂತೆ, ನಿಮ್ಮ ಬಾಗಲಕೋಟೆ ಯೂನಿವರ್ಸಿಟಿ ಇದೆ, ಅಲ್ಲೇ ಹೋಗಿ ಕೇಳಿ ಅಂತ ಅವ್ರ ವಿವರ ಕೊಡ್ತಾರಂತೆ.
ಹಾಂ ಸರ್. ಇಲ್ಲ sir, technically they are not our students. They have not admitted. ಅವ್ರ ಸರ್ಟಿಫಿಕೇಟ್ ಎಲ್ಲ ಬರೋದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂತಾನೆ ಬರ್ತದೆ. ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಬಾಗಲಕೋಟೆ ವಿಶ್ವವಿದ್ಯಾಲಯ ಅಂತ ಕೊಡ್ತೀವಿ. ಅವರಿಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂತಾನೆ ಬರ್ತೈತೆ. ಅವ್ರಿಗೆ ಸರ್ಟಿಫಿಕೇಟ್ ಎಲ್ಲಾನು ಬರೋದು ಅವ್ರಿಗೇನೆ, ಅಲ್ಲಿಂದಾನೇ ಬರೋದು. ಈಗ ಮುಗಿದು ಹೋಗುತ್ತೆ. ಈಗ ಇನ್ನು ಹೋದ ವರ್ಷ ಯಾರು ಈ ಎಕ್ಸಾಮ್ ಬರೀತಾ ಇದ್ದಾರೆ ನಮ್ಮಲ್ಲಿ ವಿದ್ಯಾರ್ಥಿಗಳು ಸೆಕೆಂಡ್ ಸೆಮಿಸ್ಟರ್ದು, ಅವರು ನಮ್ಮ ವಿದ್ಯಾರ್ಥಿಗಳೇ ಇರೋದ್ರಿಂದ ನಾವು ಸರ್ಟಿಫಿಕೇಟ್ ಎಲ್ಲ ನಮ್ಮಲ್ಲಿದ್ದಾರೆ.